Namo Buddhaya. The more we try to be calm, the more our minds become busy. So, our goal should not be to make our mind calm, but to let our mind be calm by focusing on little practices and little habits that helps the peace of our mind. Namo Buddhaya. Don't waste your words on people who deserves your silence. Sometimes the most powerful thing that you can do is to say nothing at all. Namo Buddhaya. ನಮ್ಮ ಜೀವನದಲ್ಲಿ ನಾವು ಮಾಡುವ ದೊಡ್ಡ ತಪ್ಪು ಯಾವುದು ಎಂಬ ಪ್ರಶ್ನೆ ಬಂದಾಗ ಬುದ್ಧ ಮಹಾಶಯರು ಈ ರೀತಿ ವಿವರಿಸುತ್ತಾರೆ. ನಮ್ಮ ಜೀವನದಲ್ಲಿ ನಾವು ಮಾಡುವ ಅತಿ ದೊಡ್ಡ ತಪ್ಪು ನಮ್ಮ ಬಳಿ ಸಮಯವಿದೆ ಎಂದು ತಿಳಿಯುವುದು. ಸಮಯ ಉಚಿತವಾದುದು, ಅದಕ್ಕೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ, ಅದನ್ನು ಖರೀದಿಸಲಾಗುವುದಿಲ್ಲ, ಆದರೆ ಅದನ್ನು ಖರ್ಚು ಮಾಡಬಹುದು. ಸಮಯವನ್ನು ನೀವು ಇಟ್ಟುಕೊಳ್ಳಲಾಗದು, ಸಮಯವನ್ನು ನಾವು ಕಳೆಯಬಹುದಷ್ಟೇ. ಒಮ್ಮೆ ಕಳೆದರೆ ಮತ್ತೆ ತಿರುಗಿ ಬರದು ಸಮಯ. ಮೊದಲು ನಿನ್ನ ಮೇಲೆ ನಿನಗೆ ಅನುಕಂಪವಿರಲಿ, ನಂತರ ನಿಮ್ಮ ಅನುಕಂಪ ಜಗತ್ತಿನ ಮೇಲೆ ಪ್ರವಹಿಸಲಿ. ನಮೋ ಬುದ್ಧಾಯ. ಶಾಂತಿ, ಸಹಬಾಳ್ವೆ, ಕರುಣೆ, ಅಹಿಂಸೆ ಇವುಗಳನ್ನೇ ಮುಖ್ಯವಾಗಿಸಿಕೊಂಡು ಜೀವಿಸುತ್ತಿರುವ ಜಗತ್ತಿನ ಪ್ರತಿಯೊಬ್ಬ ಜೀವಿಗೂ ಬುದ್ಧ ಪೌರ್ಣಮಿ ಶುಭಾಶಯಗಳು.